ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ನಾವು Bagalkote ಪಟ್ಟಣದಲ್ಲಿರುವಂಥದ್ದು. Bagalkote ಪಟ್ಟಣದ ಹಳೆ ಬಸ್ ಸ್ಟ್ಯಾಂಡ್ ಏನಿದೆ, ಹಳೆ ಬಸ್ ಸ್ಟ್ಯಾಂಡಲ್ಲಿದ್ದೇವೆ. ಇವತ್ತು ವಿಷಯ ಏನು ಅಂತಂದರೆ ನಿಮಗೆ ಗೊತ್ತೇ ಇದೆ. ಇವತ್ತು belagavi ಯಲ್ಲಿ ಏನು ಹೋರಾಟ ನಡೀತಾ ಇದೆ ಕರವೇಯಿಂದ ಹಾಗೂ ಎಮ್ ಇ ಎಸ್ ಪುಂಡರ ವಿರುದ್ಧ ಇವತ್ತು ವಿವಿಧೆಡೆ ಹೋರಾಟ ನಡೀತಾ ಇದೆ. ಯಾಕೆ ಅಂತಂದರೆ ಒಬ್ಬ K S R T C conductor ಮೇಲೆ ಆಗಿರುವಂತಹ ಹಲ್ಲೆ. ಇವತ್ತು ಮುಗ್ಧವಾಗಿರುವಂತಹ ಕೆ ಎಸ್ ಆರ್ ಟಿ ಸಿಯ ವ್ಯಕ್ತಿ ಏನಿದ್ದಾರೆ ಅವ್ರ ಮೇಲೆ ಪೋಕ್ಸೋ ಕಾಯ್ದೆಯನ್ನು ಹಾಕು ಹಾಕಿರುವಂಥದ್ದು, ಅಂದರೆ ಪೋಕ್ಸೋ ಕೇಸನ್ನು ಮಾಡಿರುವಂಥದ್ದು. ಇವತ್ತು ನಮ್ಮ ಕೆ ಎಸ್ ಆರ್ ಟಿ ಸಿಯ ಅಮಾಯಕ ಕಂಡಕ್ಟರ್ಗಳ ಮೇಲೆ, ಅಮಾಯಕ Driver ಗಳ ಮೇಲೆ ಇವತ್ತು ಎಮ್ ಇ ಎಸ್ ಪುಂಡರು ಏನು ಮಾಡ್ತಾ ಇದ್ದಾರೆ ಅಂತಹ ದಾಳಿ ಇವತ್ತನ್ನು ಅದನ್ನು ಖಂಡಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಾವು Bagalkote ಒಂದು ಹಳೆಯ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಒಳಗಡೆ ಹೋಗೋಣ, ನಮ್ಮ Bagalkote ಮಂದಿ ಏನು ಹೇಳ್ತಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ. ಈಗ ಅಮಾಯಕ K S R T C conductor ಏನಿದ್ರು ಅವ್ರ ಮೇಲೆ ಹಲ್ಲೆ ಆಗಿರುವಂಥದ್ದು. ಈಗ ಈ ಈಗ ಇವತ್ತಿನ ನಿನ್ನೆದೆಲ್ಲ ಈಗ ಮರಾಠಿಗರು ಹಲ್ಲೆ ಮಾಡ್ತಿರುವಂಥದ್ದು ಆ ಭಾಗಗಳಲ್ಲಿ belagavi ಯೇ ನಮ್ಮದು ಅನ್ನುವಂತಹ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಸರ್, ಏನು ಹೇಳ್ತೀರಿ?
ಸರ್, ಫಸ್ಟ್ ಆಫ್ ಆಲ್ ಅವ್ರ ಕಂಡಕ್ಟ್ರ್ ಏನೂ ಅಂದಿಲ್ಲ. ನನಗೆ ಮರಾಠಿ ಬರೋದಿಲ್ಲ, Kannada ಒಳಗೆ ಹೇಳ್ರಿ ಅಂತಂದಿದ್ದು ತಪ್ಪಾಗೈತೆ ಅಂತ ಇವರು ಇವರು ಒಂದಕ್ಕೆ ನಾಲ್ಕು ಕೇಸ ಅದನ್ನು ಇದನ್ನು ಹೇಳಾಕತ್ತಾರ. ಏ ಹಿಂಗಾತಂದ್ರೆ ಬರೋನ್ ದಿನಮಾನ ಒಳಗೆ ಯಾರೂ ನೌಕರಿ ಮಾಡೋಕೆ ಆಗೋದಿಲ್ಲ. ಹ್ಞೂ ಮತ್ತು Karnataka ದಾಗ ಬಂದು ಮರಾಠಿಗರು ಇದು ಈ ನಮೂನಿ ಮಾಡೋದು ತಪ್ಪಿದೆ ಭಾಳ. ಯಾಕಂದ್ರೆ ಕನ್ನಡಿಗರು ಸುಮ್ಮ ಕುಂದಿರ್ತಾರ ಅಂತ ಎಲ್ಲದೂ ಮಾಡಾಕತ್ತ ಇವರು ತಮ್ಮ ದರ್ಪ ತೋರಿಸ್ತಾರೆ. ಅವ್ರು ಮುಂದಿನ ದಿನಮಾನದಾಗ ಈ ರೀತಿ ಮಾಡಿದ್ರಪ್ಪ ಅಂತಂದ್ರೆ ಇದಕ್ಕೆ ಚಲೋ ಅವ್ರು ಹೆಂಗೆ ಉತ್ತರ ಕೊಟ್ಟಾರ ಹಂಗೆ ಉತ್ತರ ಕೊಡ್ಬೇಕಂತ ನನ್ನ ಒಂದು ಇದು.
ಈಗ ರೀ belagavi ಗೆ belagavi ಜನಕ್ಕಿಗೆಲ್ಲ ಅನ್ನತ್ತಾರ, ಇನ್ನು ಹಂಗ ಏನು ಬರ್ತಾ Bagalkote ಹಿಂಗೆಲ್ಲ ಒಳಗೆ ಬರೋರ ಏನವರು, ಈಗ ಅದಕ್ಕೆ ಏನು ಹೇಳ್ತೀರಿ?
ಒಳಗೆ ಹಿಂಗೆ ಎಲ್ಲ ಕಡೆ ಬರ್ಕೋತ ಹೋದ್ರೂ ಎಲ್ಲ ಕಡೆ ವಾಪಸ್ ಒದ್ದು ಓಡಿಸ್ತಾರೆ ರೀ. ಹಿಂಗಾದ್ರೆ ಇದು ಜನರ ಅಭಿಪ್ರಾಯ ಆಕತಿ ಇದು ಬರ್ಬರ್ತೆ. ಯಾಕಂದ್ರೆ belagavi ಇವತ್ತು ನಮ್ದು ಅಂತಾರೆ, ನಾಳೆ ಬಂದು ಗೋಕಾಕ್ ಬಂದು ನಮ್ದು ಅಂತಾರೆ. ಹಂಗಂತಂದು ಎಲ್ಲ ಕಡೆ ನಮ್ಮ ನಮ್ಮ ಅನ್ಕೋತ ಬಂದ್ರೆ ಒದ್ದು ಹೊರ ಹಾಕಿಸ್ತಾರೆ. ಈಗ ಇಲ್ಲಿದ್ದವರು ಮರಾಠಿಗರ ಈಗ ಇಲ್ಲಿ ಎಲ್ಲರೂ ಹೆಂಗೆ ಸೌಜನ್ಯದಿಂದ ಹೋಗ್ತಾರೆ ಹಿಂಗೆ ಹೋಗ್ಬೇಕು. ಕನ್ನಡಿಗರು ಬೇರೆ ಮರಾಠರು ಬೇರೆ ಅಂತಂದು ನಮ್ಮ ಕನ್ನಡಿಗರು Maharashtra ಒಳಗೆ ಎಷ್ಟೋ ಜನ ಅದಾರ, ಅಲ್ಲಿ ಯಾರು ಹಿಂಗೆ ಒಬ್ಬರು ಮಾಡೋದಿಲ್ಲ. ಮತ್ತು ಇವ್ರು ಇಲ್ಲಿ ಬಂದು ಕೇಸ ನಮಗೆ ಹಿಂಗೆ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಅದಕ್ಕೂ ಪ್ರತಿಯುತ್ತರ ಕೊಡ್ತಾರೆ ಜನ ಅಂತ ಹೇಳ್ತೇನೆ.
ಈಗಿನ ಪೋಕ್ಸೋ ಕಾಯ್ದೆಯನ್ನು ಹಾಕಿರುವಂಥದ್ದು ಅವ್ರ ಮೇಲೆ, ಈಗ ಅವರು ಆ ರೀತಿ ನೀವು ವರ್ತನೆ ಮಾಡಿಲ್ಲ ಅಂತಂದ್ರೂ ಪೋಕ್ಸೋ ಹಾಕಿದ್ದಾರೆ ಅಲ್ಲಿ belagavi police.
ಅದನ್ನೆಲ್ಲ ಸರಿಯಾದ ರೀತಿಯೊಳಗೆ ತನಿಖೆ ಮಾಡಿ ಅವ್ರ ಮ್ಯಾಗ ವಾಪಸ್ ಕೇಸ್ ಹಾಕ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
Okay sir, thank you.
Okay okay.
ಸ್ನೇಹಿತರೆ, ಇವತ್ತು ಇಲ್ಲೇ ನಮ್ಮ ಕಣ್ ಬ ಮಿರಜ್ ಹೋಗುವಂತಹ ಬಸ್ನ ಕಂಡಕ್ಟರ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಗೋಣ. ಸರ್, ಈಗ ಮಿರಜ್ಗೆ ಹೋಗುವಂತಹ ಬಸ್ ಇದು. ಹೌದು ಸರ್, ಯಾಕೆ ಎಷ್ಟು ದಿನ ರಶ್ ಆಗಿರ್ತಿತ್ತು, ಇವತ್ತು ಖಾಲಿ ಇದೆ ಅಂತ?
ಸರ್, ಜನ ಸಂದಣಿ ಸ್ವಲ್ಪ ಕಡಿಮೆ ಇದೆ.
ಇವತ್ತು ಕಾ ಜನ ಕಡಿಮೆ ಇದ್ದಾರೆ ಹೇಗೆ ಅಂತ?
ಇವತ್ತು ಏನೋ ಗೊತ್ತಿಲ್ಲ ಸರ್.
ಅಂದರೆ ನಿಮ್ಮ ಕಂಡಕ್ಟರ್ ಸಿಬ್ಬಂದಿ ಮೇಲೆ ಒಂದು ಹಲ್ಲೆ ಆಗಿರುವಂಥದ್ದು belagavi ಯಲ್ಲಿ.
ಅದು ಗೊತ್ತಿದೆ ಸರ್, ಗೊತ್ತಿದೆ.
ಗೊತ್ತಿ ಗೊತ್ತಿಲ್ವಾ ನಿಮಗೆ ಹೇಗೆ? ಅಂದ್ರೆ ಅದ್ರ ಸಂಬಂಧ ಏನಾದ್ರು ಅಲ್ಲಿ ಇಲ್ಲಿಗೆ ಏನಾದ್ರು ಇದಾಗ್ತದೆ, ಅದ್ರ ಸಂಬಂಧ ಜನ ಹತ್ತ ಇಲ್ವಾ ಹೇಗೆ ಅಂತ?
ಇಲ್ಲ, ಮಿರಾಜ್ ಬಾರ್ಡ್ರ್ ಮಟ್ಟ ಮಾತ್ರ ನಮ್ಮ ಗಾಡಿಗಳು ಇದ್ದಾವೆ.
ಮತ್ತೆ ಮಿರಾಜ್ಗೇನು ಗಾಡಿ ಹೋಗಲ್ಲ?
ಬಟ್ ಆ ಹೋಗ್ತಾ ಒಂದೊಂದು ಅಲ್ಲಿ ನಮ್ಮ ಕಂಟ್ರೋಲರ್ ಪಾಯಿಂಟ್ ಅಲ್ಲಿ ಮಾಹಿತಿ ತಿಳ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಓಕೆ,
ಇಲ್ಲಾಂದ್ರೆ ನಮ್ಮ ಬಾರ್ಡ್ರ್ ಮಟ್ಟ ಮಾತ್ರ, ಕಾಗವಾಡ ಮಟ್ಟ ಮಾತ್ರ ಹೋಗ್ತೀವಿ ಹೋಗ್ತೇವೆ.
ಕಾಗವಾಡ ಮಟ್ಟ ಹೋಗೋರು.